ತಂದೆ ತಾಯಿ ಇಬ್ರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಈ ವಿಚಾರ ತುಂಬಾ ಜಟಿಲವಾದದ್ದು. ತಂದೆ ತಾಯಿ ಇಬ್ರು ಕೆಲ್ಸಕ್ಕೆ ಹೋಗ್ತಾ ಇರ್ತೀರಾ. ಬದಲಾದ ಜಗತ್ತಿನಲ್ಲಿ ಅಜ್ಜಿ ತಾತ ಜೊತೆ ಇರ್ತಿದ್ರು ಮನೇಲಿ. ತುಂಬಾ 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 ಇಂಪಾರ್ಟೆಂಟು. ಹೆಣ್ಣು ಮಗು ಆಗ್ಲಿ ಗಂಡು ಮಗು ಆಗ್ಲಿ ಅವ್ರ ಮೇಲೆ ಸಂಪೂರ್ಣ ನಿಗಾ ಇಡಕ್ಕಾಗಲ್ಲ. ಒಡೆಯೋದೊಂದೇ, ಶಿಕ್ಷೆ ಒಂದೇ. ಮಕ್ಕಳ ಜೊತೆ ಕೂತು ನೀವು ಅವ್ರ ಜೊತೆ ಬೆರೀರಿ. ಏನಾನ ಕೇಳು ಇಟ್ಕೊಂಡ್ ನೋಡಿ, ಏನಾನ ಕೇಳು ಇಟ್ಕೊಂಡ್ ನೋಡಿ. ನಾವು ಸುಮ್ ತಂದೆ ತಾಯಿ ಇಷ್ಟೆಲ್ಲಾ ನಮ್ಗೆ ತ್ಯಾಗ ಮಾಡ್ತಾ ಇದ್ದಾರೆ ಅನ್ನೋದು ಮಕ್ಕಳ ಭವಿಷ್ಯ ರೂಪಿಸ್ಬೇಕಾಗಿರೋದು ಎಲ್ಲಾ ತಂದೆ ತಾಯಿಯ ಜವಾಬ್ದಾರಿ. ಇವತ್ತಿನ ಟಾಪಿಕ್ ಸ್ನೇಹಿತರೆ, ಒಬ್ರು ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಮಾಡಿದ್ರು, ತಂದೆ ತಾಯಿ ಇಬ್ರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅವರ ಮಕ್ಕಳ ನಿರ್ವಹಣೆ ಯಾವ ರೀತಿ ಮಾಡ್ಬೇಕು ಅಂತ. ಈ ವಿಚಾರವಾಗಿ ನಾನು ಈ ವಿಡಿಯೋ ಮಾಡ್ತಾ. ಈ ವಿಚಾರ ತುಂಬಾ ಜಟಿಲವಾದದ್ದು. ನಾನು ಇಲ್ಲಿವರೆಗೂ ತಿಳ್ಕೊಂಡಿರೋದ್ನ ಓದಿರೋದ್ನ ತಮ್ಗೆ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ತಂದೆ ತಾಯಿ ಇಬ್ರು ಕೆಲ್ಸಕ್ಕೆ ಹೋಗ್ತಾ ಇರ್ತೀರಾ, ತಮ್ಮ ಮಕ್ಕಳ ಮೇಲೆ ನಿಗಾ ವಹಿಸ್ಲಿಕ್ಕೆ ಆಗ್ತಾ ಇರಲ್ಲ. ಅಂತ ಮಕ್ಕಳು ಒಳ್ಳೆ ರೀತಿಲೂ ಬೆಳಿಬೋದು. ನೂರಕ್ಕೆ ಒಂದ್ ಐದರಿಂದ ಹತ್ತು ಪರ್ಸೆಂಟು, ದಾರಿ ತಪ್ಪೋದು ತೊಂಬತ್ತು ಪರ್ಸೆಂಟು. ಹಾಗಾಗಿ ತಮ್ಮ ಮಕ್ಕಳ ಮೇಲೆ ನಿಗಾ ಇಡ್ಲಿಕ್ಕೆ, ತಮ್ಮ ಮಕ್ಕಳ ಭವಿಷ್ಯ ರೂಪಿಸ್ಲಿಕ್ಕೆ ಗಂಡ ಹೆಂಡತಿ ಇಬ್ರು ಕೆಲ್ಸಕ್ಕೆ ಹೋದ್ರು ಸಹ, ಅಥವಾ ಸಾಧ್ಯ ಆದ್ರೆ ಗಂಡ ಹೆಂಡತಿ ಇಬ್ರಲ್ಲೊಬ್ರು ಕೆಲ್ಸಕ್ಕೆ ಹೋಗಿ ಮಕ್ಕಳ ಮೇಲೆ ನಿಗಾ ಇಡೋದು ನನ್ನ ಒಂದು ಅಭಿಪ್ರಾಯದಲ್ಲಿ ತುಂಬಾ ಉತ್ತಮ ಅನ್ಕಂತೀನಿ. ಏಕೆಂದ್ರೆ ಇವತ್ತು ಮಕ್ಕಳು ಈ ಒಂದು ಬದಲಾದ ಜಗತ್ತಿನಲ್ಲಿ ಯಾವ ರೀತಿ ವರ್ತಿಸ್ತಾ ಇದ್ದಾರೆ ಅಂತ ಎಲ್ಲರಿಗೂ ಗೊತ್ತು. ಮರ್ಯಾದೆ ಕೊಡ್ತಾ ಇಲ್ಲ, ಅವರಿಗೆ ಒಳ್ಳೇದು ಕೆಟ್ಟದು ಗೊತ್ತಾಗ್ತಾ ಇಲ್ಲ. ಜೀವನದಲ್ಲಿ ಯಾವ ರೀತಿ ಇರ್ಬೇಕು, ನಾವು ಸಮಾಜದಲ್ಲಿ ಗೌರವಯುತವಾಗಿ ಬದುಕ್ಬೇಕು, ಆಸೆ ಸಾಧನೆ ಇವೆಲ್ಲ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಹಿಂದೆ ಎಲ್ಲ ನಮ್ಗೆ ನಿಮ್ಗೆ ಆ ಒಂದು ತಂದೆ ತಾಯಿ ಜೊತೆ ಅಜ್ಜಿ ತಾತ ಜೊತೆ ಇರ್ತಿದ್ರು ಮನೇಲಿ. ತಂದೆ ತಾಯಿ ನೋಡಕ್ ಆಗ್ದಿದ್ರು ಅಜ್ಜಿ ತಾತ ಒಳ್ಳೇದು ಕೆಟ್ಟದು ಕಲಿಸ್ತಾ ಇದ್ರು. ಈಗಿನ ಕಾಲದಲ್ಲಿ ಹಂಗ ಆಗ್ತಾ ಇಲ್ಲ. ಹಾಗಾಗಿ ತಮ್ಮ ಮಕ್ಕಳ ಮೇಲೆ ನಿಗಾ ಇಡೋದು ತುಂಬಾ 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 ಇಂಪಾರ್ಟೆಂಟು. ಯಾಕೆಂದ್ರೆ ಇವತ್ತು ಹೆಣ್ಣು ಮಗು ಆಗ್ಲಿ ಗಂಡು ಮಗು ಆಗ್ಲಿ ಶಾಲೆಗೆ ಹೋದ್ರು ಕಾಲೇಜ್ಗೆ ಹೋದ್ರು ಬಂದ್ರು, ಅವರಲ್ಲಿ ಆ ಶಾಲೆ ಕಾಲೇಜ್ಗೆ ಹೋದ ಅವಧಿ ಒಳಗೆ ಶಾಲೆಗೆ ಹೋಗಿದಾರ, ಕಾಲೇಜ್ಗೆ ಹೋಗಿದಾರ, ಅಥವಾ ಅವರ ವಯಸ್ಸು ಏನು ಅವ್ರಿಗೆ ತಳಮಳ ಉಂಟು ಮಾಡ್ತಾ ಇದೆ, ಅವರು ನಿಜವಾಗ್ಲೂ ಶಾಲಾ ಕಾಲೇಜ್ಗೆ ಹೋಗಿ ಓದ್ತಾ ಇದಾರ, ನಿಜವಾಗ್ಲೂ ಕ್ರಮಬದ್ಧವಾಗಿ ಜೀವನ ರೂಪಿಸ್ಕೊಳ್ಳೋದ್ರಲ್ಲಿ ನಡೀತಾ ಇದಾರ. ಯಾಕೆಂದ್ರೆ ತಂದೆ ತಾಯಿ ಇಬ್ರು ಕೆಲ್ಸಕ್ಕೆ ಹೋಗಿರ್ತೀರಾ, ಅವ್ರ ಮೇಲೆ ಸಂಪೂರ್ಣ ನಿಗಾ ಇಡಕ್ಕಾಗಲ್ಲ. ಹಾಗಾಗಿ ಶಾಲೆ ಆಗ್ಲಿ ಅಥವಾ ಕಾಲೇಜ್ ಆಗ್ಲಿ ತಿಂಗಳಿಗೆ ಒಮ್ಮೆ ಆದ್ರೂ ಗಂಡ ಹೆಂಡತಿ ಇಬ್ರಲ್ಲಿ ಒಬ್ರು ಶಾಲೆಗೆ ಹೋಗಿ ತನ್ನ ಮಗುವಿನ ಶೈಕ್ಷಣಿಕ ಬದುಕು ಯಾವ ರೀತಿ ಇದೆ, ಯಾವ ರೀತಿ ಓದ್ತಾ ಇದ್ದಾನೆ, ಶಾಲೆಗೂ ಕಾಲೇಜ್ಗೂ ಕರೆಕ್ಟ್ ಆಗಿ ಬರ್ತಾ ಇದಾರ, ಅವ್ರ ಶಿಕ್ಷಣ ಯಾವ ರೀತಿ ಆಗ್ತಾ ಇದೆ ಅಂತ ಅವರ ಶಿಕ್ಷಕರನ್ನ ಮಾತಾಡ್ಸೋದು ತುಂಬಾ ಒಳ್ಳೇದು. ಆಮೇಲೆ ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಒಡೆಯೋದೊಂದೇ, ಶಿಕ್ಷೆ ಒಂದೇ ಅವ್ರಿಗೆ ಬದಲಾವಣೆ ಮಾಡಲ್ಲ. ಅವರ ಮನಸ್ಸಿನ ಮೇಲೆ, ಅವರ ಮನಸ್ಸಿಗೆ ಸೂಕ್ತವಾದ, ಅವರ ಮೆದುಳಿಗೆ ಸೂಕ್ತವಾದ ಶಿಕ್ಷಣ ನಿಜವಾಗ್ಲೂ ಕೊಟ್ರೆ ಮಾತ್ರ ಅವರು ಆ ಒಂದು ಒಳ್ಳೆ ದಾರಿಗೆ ಬರ್ತಾರೆ. ಅವರಿಗೆ ಸಾಧಕರನ್ನ, ಸಾಧನೆ ಮಾಡಿರುವಂತವ್ರನ್ನ ಪರಿಚಯಿಸಿ ವಾರದಲ್ಲಿ ಒಂದು ಅಥವಾ ಎರಡು ದಿವಸ ಮಕ್ಕಳ ಜೊತೆ ಕೂತು ನೀವು ಅವ್ರ ಜೊತೆ ಬೆರೀರಿ. ಯಾಕೆಂದ್ರೆ ಅವರು ತಂದೆ ತಾಯಿ ಮೇಲೆ ಪ್ರೀತಿಗಿಂತ ಭಯ ತುಂಬಾ ಇಟ್ಕೊಂಡಿರ್ತಾರೆ. ಇಬ್ರು ಕೆಲ್ಸಕ್ಕೆ ಹೋಗಿರ್ತಾರೆ, ಏನಾನ ಕೇಳು ಇಟ್ಕೊಂಡ್ ನೋಡಿ, ಏನಾನ ಕೇಳು ಇಟ್ಕೊಂಡ್ ನೋಡಿ. ನಾವು ಸುಮಾರ್ ಕಡೆ ನೋಡಿದೀನಿ, ತಂದೆ ತಾಯಿ ಅಂದ್ರೆ ಮಕ್ಳು ಎದ್ರಕಂತಾರೆ, ಅವ್ರ ಹತ್ರ ಏನು ಹೇಳಲ್ಲ, ಮುಚ್ಚಿಕ್ತಾರೆ. ಹೆಣ್ಣ ಹೆಣ್ಣು ಮಗು ಆಗ್ಬೋದು, ಗಂಡು ಮಗು ಆಗ್ಬೋದು. ಯಾಕೀಗೆ ಆ ಒಂದು ಭಯದ ವಾತಾವರಣ ಬಿಡಿ. ವಾರದಲ್ಲಿ ಎರಡ್ ಮೂರ್ ದಿವಸ ಅವ್ರ ಜೊತೆ ಒಂದರಿಂದ ಮೂರ್ ಗಂಟೆ ಟೈಮ್ ಕೂತ್ಕೊಂಡು ಮಾತಾಡಿ, ಅವ್ರ ಕಷ್ಟ ಸುಖ ಸೋಷಿಯಲ್ ಆಗಿರಿ. ಒಂದು ಸ್ನೇಹಿತರು ಯಾವ ರೀತಿ ಇರ್ತಾರೆ ಸ್ನೇಹಿತರ ಬಳಗದಲ್ಲಿ ಆ ರೀತಿ ಇದ್ದು ಬಿಡಿ. ಆ ಮಕ್ಳಿಗೆ ಒಂದು ಭಯ ಹೋಗ್ಬಿಟ್ಟು, ನಾನು ನಮ್ ತಂದೆ ತಾಯಿ ನನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ದಾರೆ, ನನ್ನ ತಂದೆ ನನ್ನ ತಂದೆ ತಾಯಿ ಇಷ್ಟೆಲ್ಲಾ ನಮ್ಗೆ ತ್ಯಾಗ ಮಾಡ್ತಾ ಇದ್ದಾರೆ ಅನ್ನೋದು ಅವ್ರ ಮನ್ಸಿಗೆ ಬ ನಾಟ್ಬೇಕು. ಆಗ ಒಂದು ಮಗ ತಂದೆ ತಾವ ನನಗೆ ಇಂಥದೇ ಬೇಕು, ಇಂಥದೇ ಆಗ್ತಾ ಇದೆ, ನನಗೆ ಈಗ ಆಗ್ಬೇಕು ಅಂತ ಕೇಳ್ಕೊಳೋ ಧೈರ್ಯ ಬರೋ ರೀತಿ ಮಾಡೋ ಜವಾಬ್ದಾರಿ ನಿಮ್ದೆ. ಯಾಕೆಂದ್ರೆ ತಂದೆ ತಾಯಿ ಮಕ್ಕಳನ್ನ ತುಂಬಾ ಭಯವಾಗಿ ಬೆಳೆಸ್ಬಿಟ್ರೆ ಅದು ದಾರಿ ತಪ್ಪಲಿಕ್ಕೆ ಒಂದು ಪ್ರಮುಖ ಕಾರಣ ಆಗ್ತದೆ. ಹಾಗಾಗಿ ಮಕ್ಕಳ ಭವಿಷ್ಯ ರೂಪಿಸ್ಬೇಕಾಗಿರೋದು ಎಲ್ಲಾ ತಂದೆ ತಾಯಿಯ ಜವಾಬ್ದಾರಿ, ಅದರಲ್ಲಿ ಎರಡು ಮಾತಿಲ್ಲ. ಏನಂತೀರ? ಇದನ್ನ ಇದ್ರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ಮಕ್ಕಳ ಒಂದು ಬದುಕನ್ನ ರೂಪಿಸೋದು ತಂದೆ ತಾಯಿ ಒಂದು ಕರ್ತವ್ಯನೇ ಆಗಿರುತ್ತೆ. ಮಕ್ಕಳು ಬೆಳೀತಾ ಇದ್ದಾರೆ, ಬೆಳೆದ ಮಕ್ಕಳನ್ನ ನಿಯಂತ್ರಣಕ್ಕೆ ತಗೊಳಕ್ಕಾಗಲ್ಲ. ನಿಯಂತ್ರಣಕ್ಕೆ ತಗೊಳಕ್ ಹೋದಾಗ ಎದುರು ಮಾತಾಡ್ತಾ ಇದ್ದಾರೆ. ಎದುರು ಮಾತಾಡಿದಾಗ ಅವ್ರಿಗೆ ನಾವು ಶಿಕ್ಷೆ ಕೊಟ್ಟು ಒಡೆದು ಬಡ್ದು ಮನೆಯಿಂದ ಆಚೆ ಹಾಕದೆ ಒಂದು ಪರಿಹಾರ ಅಲ್ಲ. ಅವ್ರನ್ನ ಕೂರ್ಸಿ ಪ್ರೀತಿಯಿಂದ ವಿಶ್ವಾಸದಿಂದ ಮಾತಾಡ್ಸಿ ಉದಾಹರಣೆ ಕೊಡ್ರಿ. ನೋಡಿ ಮುಂದೆ ಬದುಕು ಯಾವ ರೀತಿ ಕಷ್ಟ ಇರುತ್ತೆ. ನಾವೀಗ ತಂದೆ ತಾಯಿ ಹೆಂಗ್ ಕೆಲ್ಸಕ್ಕೆ ಹೋಗ್ತಾ ಇದೀವೋ ಅದೇ ರೀತಿ ನೀವು ನಾಳೆ ಮದುವೆ ಆದಾಗ ನಿಮ್ಮ ಮಕ್ಕಳಿಗೂ ಇದೇ ಪರಿಸ್ಥಿತಿ ಬರುತ್ತೆ. ಅವ್ರಿಗೆ ಮುಂದಿನ ಜೀವನದ ಬಗ್ಗೆ ತಿಳಿಸಿ, ಮುಂದೆ ಯಾವ ರೀತಿ ಇರುತ್ತೆ ಜೀವನ, ಮುಂದೆ ಯಾವ ರೀತಿ ಕಷ್ಟಕ್ಕೆ ಬರುತ್ತೆ ನಿಮ್ ಜೀವನ ಅಂತ ಹೆಣ್ಣಾಗ್ಲಿ ಗಂಡಾಗ್ಲಿ ಅವ್ರಿಗೆ ಹೇಳಿ. ಗಂಡು ಮಗು ಆದ್ರೆ ನೋಡಪ್ಪ ನಿಂದು ಸಂಸಾರದ ಹೊರೆ ಬರುತ್ತೆ, ನೀನು ಆ ಒಂದು ಒತ್ತಡ ಅಂತ ತಡ್ಕೊಬೇಕಾಗುತ್ತೆ. ಹೆಣ್ಣು ಮಗು ಆದ್ರೆ ನಿನಗೂ ಮದುವೆ ಆಗುತ್ತೆ, ನೀನು ಮಕ್ಕಳನ್ನ ಸಾಕ್ಬೇಕು ತಾಯಿ. ಹಂಗಾಗಿ ನೀನು ಈಗಿಂದ ಯೋಚನೆ ಮಾಡಿ ನಿನ್ನ ಬದುಕನ್ನ ಅಚ್ಚುಕಟ್ಟಾಗಿ ರೂಪಿಸ್ಕೋ. ನಾವು ಕಷ್ಟಪಟ್ಟು ಶಕ್ತಿ ಮೀರಿ ನಿಮಗ್ ನಾವು ಓದಿಸ್ತಾ ಇದೀವಿ. ನೀವು ಶಿಕ್ಷಣದಿಂದ ಶ್ರೀಮಂತರಾಗ್ಬೇಕೇ ಹೊರತು ನಿಮ್ಮ ದುರ್ಬುದ್ಧಿಯಿಂದ ಏನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗಂತ ಮಕ್ಕಳನ್ನ ಮನವೊಲಿಸಿ ಮಕ್ಕಳಿಗೆ ದಯವಿಟ್ಟು ಒಳ್ಳೊಳ್ಳೆ ಮೋಟಿವೇಶನ್ ಕತೆಗಳ ಬುಕ್ಗಳನ್ನ ಕೊಡಿ, ಓದ್ಸಿ. ಇದೊಂದ್ ಲೈನ್ ಓದ್ಬಿಟ್ಟ, ಇದನ್ನ ಇದೊಂದ್ ಲೈನ್ ಓದ್ಬಿಡಪ್ಪ, ಇದೊಂದ್ ಲೈನ್ ಓದು, ಇದ್ ನೋಡಿ ಇವ್ರು ಇಂಥ ಸಾಧನೆ ಮಾಡಿದ್ದಾರೆ ಅಂತ ತೋರಿಸಿ. ಹಾಗೆ ಅವ್ರನ್ನ ಮನಸ್ಸನ್ನ ಗೆಲ್ಲಲಿಕ್ಕೆ ಪ್ರಯತ್ನ ಪಡಿ. ಮಕ್ಕಳು ಯಾರು ಕೆಟ್ಟೋರಲ್ಲ, ಮಕ್ಕಳು ಕೆಟ್ಟವ್ರ ತರ ಆಗ್ಲಿಕ್ಕೆ ಈಗಿನ ಒಂದು ಎನ್ವೈರ್ನ್ಮೆಂಟ್ ಏನಿದೆ ಅದೇ ಕಾರಣ ಆಗ್ತಾ ಇದೆ. ಇಲ್ಲಿ ಏನು ಸುತ್ತಮುತ್ತಲಿನ ಪರಿಸರ ಅವರ ಮನಸ್ಸಿನ ಮೇಲೆ ಪ್ರಭಾವ ಬೀರ್ಬೋದು. ಹಾಗಾಗಿ ನನ್ನ ಈ ವಿಡಿಯೋದಲ್ಲಿ ನಾನು ನನಗೆ ತಿಳಿದಿರುವಂತಹ ಕೆಲವು ಅಂಶಗಳನ್ನ ನನ್ನ ಮನಸ್ಸಿನ ಭಾವನೆ ಜೊತೆ ಅರ್ಪಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನ್ ಅನ್ನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಏನಾದ್ರ ನೆಕ್ಸ್ಟ್ ಇದರಲ್ಲಿ ಸರಿಪಡಿಸ್ಕೊಬೇಕು ಅಂದ್ರೂ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ಕಂಟೆಂಟ್ ಸಹ ನೀವೇ ಕೊಡಿ, ಯಾವ ಒಂದು ವಿಚಾರದ ಕುರಿತು ನಾನು ಮುಂದಿನ ವಿಡಿಯೋ ಮಾಡ್ಲಿ ಅಂತ. ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲಾ ಮಕ್ಕಳಿರುವಂತಹ ಪೋಷಕರು ಶಾಂತಿ ಸಮಾಧಾನದಿಂದ ತಮ್ಮ ಮಕ್ಕಳಿಗೆ ಒಂದು ಉತ್ತಮ ಬದುಕನ್ನ ಕಟ್ಕೊಡಿ. ನಮಸ್ತೆ.